ನಮ್ಮ ಈ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಕರ್ನಾಟಕ ಜಾನಪದ ಪರಿಷತ್ತಿನ ಒಂದು ಸಹಯೋಗ ದೊರೆತಿದೆ. ಇನ್ನೊಂದು ಖುಷಿ ಏನಪ್ಪಾ ಅಂದರೆ, ಕರ್ನಾಟಕ ಸರ್ಕಾರದ ಕರ್ನಾಟಕ ಜಾನಪದ ಪರಿಷತ್ತಿಗೆ ಯುನೆಸ್ಕೋ ಮಾನ್ಯತೆ ದೊರೆತಿದೆ. ಅದು ಈಗ ಕರ್ನಾಟಕಕ್ಕೆ ಮತ್ತು ಕರ್ನಾಟಕದ ಎಲ್ಲ ಅಮೂರ್ತ ಕಲೆಗಳು ಅಂದರೆ ಜಾನಪದ ಕಲೆಗಳಿಗೆ ಒಂದು ಈಗ ಗುರುತಿಸಿಕೊಳ್ಳುವಂಥ ಸಮಯ. ಈ ನಿಟ್ಟಿನಲ್ಲಿ ಅವರು ಈ ಸಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಪತ್ರಕರ್ತರು ಎಲ್ಲರ ಸಹಕಾರನೂ ಬಹಳ ಮುಖ್ಯ. ಅದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಬಂದು ಸ್ವಲ್ಪ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ. ಈ ಕಾರ್ಯಕ್ರಮದ ರೂಪುರೇಷೆಗಳೇನೆಂದರೆ, ಈ ಉತ್ಸವವನ್ನು ಈ ಸಲ ಗಾಳಿಪಟದ ಸ್ಪರ್ಧೆ ಇಲ್ಲದೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಕಾರಣಗಳಿದ್ದಾವೆ, ಆಮೇಲೆ ಚರ್ಚೆ ಮಾಡೋಣ. ಈಗಿನ ಕಾರ್ಯಕ್ರಮಗಳೇನೆಂದರೆ, ಹದಿಮೂರು ಹದಿಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಉತ್ಸವದ ಉದ್ಘಾಟನೆ ಆಗುತ್ತೆ. ಆ ನಂತರ ಎರಡು ಗಂಟೆಗೆ ಒಂದು ಶಾಲಾ ಮಕ್ಕಳಿಗೆ ಅಥವಾ ಎಲ್ಲ ಎಲ್ಲ ಮಕ್ಕಳಿಗೆ, ಸಾರ್ವಜನಿಕರಿಗೆ ಒಂದು ಗಾಳಿಪಟ ನಿರ್ಮಾಣದ ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿರುವಂಥ ಗಾಳಿಪಟ ತಜ್ಞರು ಬರ್ತಿದ್ದಾರೆ, ಅವರು ಭಾಗವಹಿಸ್ತಾರೆ. ನೀವು ಎಲ್ಲ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೇವೆ. ಹಾಗೆ ಈ ಒಂದು ಇದೇ ಇದೇ ಸಮಾರಂಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕ ಕರ್ನಾಟಕ ಜಾನಪದ ಪರಿಷತ್ತಿನ ಉದ್ಘಾಟನೆ ಸಹ ನಡೆಯುತ್ತೆ. ಇದು ಒಂದು ದೊಡ್ಡಬಳ್ಳಾಪುರಕ್ಕೆ ಸಿಕ್ಕಿರೋ ಒಂದು ಮಾನ್ಯತೆ ಅಂತ ತಿಳ್ಕೊಂಡಿದ್ದೇವೆ.
ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘ ಹದಿನೆಂಟನೇ ವಾರ್ಷಿಕೋತ್ಸವ. ಈ ಸಂಘ ಹುಟ್ಟಿದ್ದೇ ಒಂದು ವಿಭಿನ್ನ ವಿಶಿಷ್ಟ. ಏನಪ್ಪ ಅಂತಂದರೆ, ಎಲ್ಲ ಕಡೆ ಆಚೆ ಹೋಗ್ತಾ ಇದ್ವಿ ನಾವು. ನಮಗಿಲ್ಲೊಂದು ಸಂಘ ಅನ್ನೋದಿರಲಿಲ್ಲ. ಅಲ್ಲೆಲ್ಲರೂ ಬಂದು ಹೆಸ್ರು ಹೇಳ್ಕೊಂಡಿರೋರು, ನಮ್ದು ಆ ಟೀಮು, ನಮ್ದು ಈ ಟೀಮು ಅಂತ. ನಾವು ದೊಡ್ಡಬಳ್ಳಾಪುರದವರು ಎಲ್ಲೋದ್ರೂ ನೂರು ಬಹುಮಾನಕ್ಕೆ ಎಂಬತ್ತೈದು ಪರ್ಸೆಂಟು ಬಹುಮಾನ ನಮ್ಮ ದೊಡ್ಡಬಳ್ಳಾಪುರದ ಪಾಲಾತಿತ್ತು. ಇಲ್ಲಿ ಒಂದು ಯಾವುದು ಟೀಮ್ ಅನ್ನೋದಿರಲಿಲ್ಲ. ನಮ್ಮ ಎಚ್ ಎಲ್ ನಾಗೇಗೌಡರು ಹೇಳೋರು, ದೊಡ್ಡಬಳ್ಳಾಪುರನ ಗಾಳಿಪಟದ ತವರೂರು ಅಂತ. ಅದಕ್ಕೆ ಇಲ್ಲೇ ಒಂದು ಯಾಕೆ ಸಂಘ ಕಟ್ಟಬಾರದು ಅಂತ ನಮ್ಮ ಹಿರಿಯರೆಲ್ಲ ಸೇರಿ ಅವತ್ತು ಒಂದು ಜಗಲಿ ಮೇಲೆ ಕೂತು ಮಾತಾಡಿ ಸಂಘ ಕಟ್ಟಿದ್ದಿದ್ದು. ಇವತ್ತಿಗೆ ಹದಿನೆಂಟನೇ ವರ್ಷಕ್ಕೆ ಬಂದಿದ್ದೀವಿ ಎಲ್ಲರ ಸಹಕಾರದಿಂದ. ಇದಕ್ಕೆ ನಮ್ಮ ಹಿರಿಯ ಕಿರಿಯ ಎಲ್ಲರೂ ಸಹಕಾರ ಐತೆ. ನಮ್ಮ ಹಿರಿಯರೇ ಇದಕ್ಕೆ ಸಹಕಾರ ಇಲ್ಲ, ನಮ್ಮ ಕಿರಿಯರೇ ಇಲ್ಲ. ಕಿರಿಯರೆಲ್ಲ ಆಚೆ ಹೋಗಿ ಹೆಸರು ಮಾಡ್ಕೊಂಡು ಬಂದರೆ ಹಿರಿಯರು ಇಲ್ಲಿದ್ದು ಹೆಸರು ಮಾಡಿಸಿದ್ರು ನಮಗೆ. ಅದು ಒಂದು ಹೆಮ್ಮೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ. ನಾವು ದೊಡ್ಡಬಳ್ಳಾಪುರನೇ ಹೆಸರು ಅಂತ ಮಾಡಿದ್ವಿ.
ಯಾರ ಹೆಸರು ಇಡ್ದಂಗೆ ಇದಕ್ಕೆ ಎಲ್ಲ ನಮ್ಮ ದೊಡ್ಡಬಳ್ಳಾಪುರದವರೇ ಇದ್ದೀವಲ್ಲ, ಯಾಕೆ ಇನ್ನೊಬ್ರ ಹೆಸರು ಇಡಬೇಕು, ನಮ್ದು ಊರ ಹೆಸರೇ ಇರಲಿ ಅಂದ್ಬಿಟ್ಟು ಅವರೆಲ್ಲ ಬೇರೆ ಬೇರೆ ಅವ್ರ ವೈಯಕ್ತಿಕ ಹೆಸರುಗಳು ಇಟ್ಕೊಂಡು ಬರೋರು. ನಾವು ಆ ವೈ ವೈಯಕ್ತಿಕ ಹೆಸರುಗಳು ಯಾರ್ದೂ ಬೇಡ, ನಮ್ಮ ಊರಿನ ಹೆಸರೇ ಎಲ್ಲ ಎಲ್ಲ ಕಡೆ ಜನಪ್ರಿಯ ಆಗಲಿ ಅಂತ ಅಂದ್ಬಿಟ್ಟು ನಾವು ನಮ್ಮ ದೊಡ್ಡಬಳ್ಳಾಪುರದ ಹೆಸರೇ ಮುಂಚೂಣಿಗೆ ತರಬೇಕು. ಈ ಜಾನಪದ ತವರೂರು ಅಂತ ಎಚ್ ಎಲ್ ನಾಗೇಗೌಡ್ರು ಏನು ಹೇಳಿದ್ರೋ ಅದನ್ನ ನಾವು ಮುಂದಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ದೊಡ್ಡಬಳ್ಳಾಪುರನೇ ಮಾಡಿ ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘ ಅಂತ ಹೆಸರು ನೇಮಕ ನೇಮಕ ಮಾಡಿಕೊಂಡು ಮಾಡಿದ್ವಿ. ಇವತ್ತಿಗೆ ಇಲ್ಲಿಗೆ ಬಂದಿದೆ. ಇದಕ್ಕೆಲ್ಲರ ಸಹಕಾರದಿಂದ ಈಗ ನಡೀತಾ ಇದೆ. ಮುಂದೆನೂ ನಡೆಯೋಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀವಿ. ಮೂರನೇ ಸಾರಿ ಜ ಕರ್ನಾಟಕ ಜಾನಪದ ಪರಿಷತ್ನಿಂದ ಮೂರನೇ ಸಾರಿ ನಾವು ಈ ಒಂದು ಗಾಳಿಪಟ ಉತ್ಸವಕ್ಕೆ ಬಾಗಿನರಾದ ಇದ್ದೀವಿ. ಎಲ್ಲೂ ಅವರು ಬೆಂಗಳೂರು ಬಿಟ್ಟರೆ ಬೇರೆ ಯಾರಿಗೂ ಮೂರ್ಕಿತ ಅವಕಾಶ ಕೊಟ್ಟಿಲ್ಲ ಕರ್ನಾಟಕ ಜಾನಪದ ಪರಿಷತ್ನವರು. ನಮಗೆ ಮೂರನೇ ಕಿತ ಕೊಟ್ಟಿದ್ದಾರೆ, ಅದು ನಮ್ಮ ವಿಶೇಷ ಅಂತ ಅನ್ಕೊಬೋದು ನಾವು. ಮತ್ತೆ ಈ ಒಂದು ಗಾಳಿಪಟ ಸ್ಪರ್ಧೆ ಒಳಗೆ ಈ ವರ್ಷ ಏನಿಲ್ಲ, ಆಚೆ ಕಡೆ ಹೋಗಿ ನಾವು ವಿಧ ವಿಧವಾದ ಗಾಳಿಪಟ ಆರಿಸ್ತಾ ಇದ್ವಿ. ನಮ್ಮ ದೊಡ್ಡಬಳ್ಳಾಪುರದಾಗೆ ನಮ್ಮ ದೊಡ್ಡಬಳ್ಳಾಪುರ ತಂಡ ಆಚೆ ಹೋಗಿ ಎಂತೆಂಥ ಪ್ರದರ್ಶನ ಕೊಡ್ತೈತೆ ಅಂತ ನಮ್ಮ ದೊಡ್ಡಬಳ್ಳಾಪುರದವ್ರಿಗೆ ಗೊತ್ತಿಲ್ಲ. ಆ ಒಂದು ನಿಟ್ಟಿನಿಂದ ಈ ವರ್ಷ ಅದು ನಾವಿಲ್ಲೇ ಮಾಡೋಣ ಅನ್ನೋ ಒಂದು ತೀರ್ಮಾನ ಮಾಡಿಕೊಂಡು ಗಾಳಿಪಟ ಉತ್ಸವನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಿಗೆ ನೋಡೋಣ, ಸ್ಪರ್ಧೆ ಆದರೆ ಮಾಡೋಣ. ಈ ಒಂದು ಕಾರ್ಯಕ್ರಮ ಹೆಂಗೆ ಯಶಸ್ವಿ ಆಗ್ ಆತಿಥ್ಯ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಯಶಸ್ವಿ ಆಗಲಿ ಅಂತ ಅಂದ್ಬಿಟ್ಟು ನಾವು ಈ ಥರ ಒಂದು ಕ್ರಮ ಕೈಗೊಂಡಿದ್ದೀವಿ. ಇದಕ್ಕೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊತೀವಿ.
ಬೆಳಗಾವಿಯಿಂದ ಒಂದು ಟೀಮ್ ಬರ್ತಾ ಇದೆ, ಮಂಡ್ಯದಿಂದ ಒಂದೆರಡು ಟೀಮ್ ಬರ್ತಿದೆ,
ಬೆಂಗಳೂರಿಂದ.
ಬೆಂಗಳೂರು, ಪಾಂಡವಪುರ.
ಬೆಂಗಳೂರು.
ಈಗ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿದೆ ದೊಡ್ಡಬಳ್ಳಾಪುರದ ಗಾಳಿಪಟ.
ಹೌದು,
ಹೌದು ಸರ್.
ಹೊರಗಡೆಯಿಂದ ಬರ್ತಾ ಇದ್ದಾರೆ, ಹೊರ ರಾಜ್ಯಗಳು.
ಹೊರ ರಾಜ್ಯಗಳಿಂದ ನಾವು ಬರೀ ರಾಜ್ಯ ಮಟ್ಟದ ಮಾಡ್ತಾ ಇದ್ದೀವಿ ಈ ಸಲ. ಹೊರ ರಾಜ್ಯಗಳಿಂದ ಕ ಮಾಡೋ ಐಡಿಯಾ ಇದೆ, ಆದರೆ ಸಂಪನ್ಮೂಲಗಳು ಕೊರತೆ ಇದೆ, ಸಿಕ್ಕಾಪಟ್ಟೆ ಬೇಕು ಅವ್ರಿಗೆ. ಹೊರ ರಾಜ್ಯದಿಂದ ಬಂದವ್ರಿಗೆ ಆ ವ್ಯಾಲ್ಯೂಗೇನೆ ಅವ್ರಿಗೆ ಹೋಟೆಲ್ಲು ಅಕಾಮಿಡೇಷನ್ ಎಲ್ಲ ಕೊಡಬೇಕು. ಸದ್ಯಕ್ಕೆ ಅಷ್ಟಿಲ್ಲ ಅಂತೇಳಿ ರಾಜ್ಯ ಮಟ್ಟದ ಮಾಡ್ತಾ ಇದೀವಿ. ಒಂದು ದಿವಸ ಬಂದು ಹೋಗುವಂಥವ್ರಿಗೆ ಕರೆಸ್ಕೊಳ್ತಾ ಇದ್ದೀವಿ. ಅದು ಇದೆ, ಸರ್ಕಾರ ಮತ್ತು ಇಲ್ಲಿರೋ ಗಣ್ಯರು ಯಾರು ಸಹಕಾರ ಕೊಟ್ಟರೆ ಅದು ಮಾಡೋಣ ಮುಂದೆ.
ಎಷ್ಟು ದಿನ ಆಯೋಜನೆ ಮಾಡ್ತೀರಾ ಗಾಳಿಪಟನ?
ಗಾಳಿಪಟ ನಾವು ಮೊದಲೆಲ್ಲ ಎರಡು ದಿನ ಮಾಡ್ಕೊಂಡ್ ಬರ್ತಾ ಇದ್ವಿ. ಒಂದು ಉತ್ಸವ, ಒಂದು ಮೊದಲನೇ ದಿವಸ ಉತ್ಸವ, ಮಾರನೇ ದಿವಸ ದೊಡ್ಡಬಳ್ಳಾಪುರ ಇಲ್ಲಿ ರಾಜ್ಯ ಮಟ್ಟಕ್ಕೆ ಸ್ಪರ್ಧೆ ಮಾಡ್ತಾ ಇದ್ವಿ.
ಹಾಂ.
ಈ ಸಲ ಸ್ಪರ್ಧೆ ಇಲ್ಲದೆ ಇರೋದ್ರಿಂದ ಒಂದೇ ದಿವಸ ಮಾಡ್ತಾ ಇದ್ವಿ ಉತ್ಸವ.
ಮತ್ತೆ ಅದ್ರ ಜೊತೆಗೆ ಏನೇನು ಕಲಾ ಇದು ಮಾಡ್ತಾ ಇದ್ದೀರಾ, ಏನೇನು ಕಾರ್ಯಕ್ರಮ ರೂಪಿಸ್ತೀರಾ?
ದೊಡ್ಡಬಳ್ಳಾಪುರ ಗಾಳಿಪಟ ಕಲಾ ಸಂಘದಿಂದ ದೊಡ್ಡಬಳ್ಳಾಪುರ ಗಾಳಿಪಟ ಮುಖ್ಯ. ಇದರಲ್ಲಿ ಇದರಲ್ಲಿರೋ ಎಲ್ಲ ಕಲಾವಿದರು, ಬಹುತೇಕ ಎಲ್ಲ ಕಲಾವಿದರು ಮೂಡಲ್ಪ ಯಕ್ಷಗಾನ ಆಡ್ತಾರೆ.